ಎಷ್ಟು ಗ್ರಾಮ್ ಬಂಗಾರದ
ಆಲ್ರೆಡಿ ಹಾಕ್ಬಿಟ್ಟವ್ರಲ್ಲ.
ನಿಮ್ಗೇನಾಯ್ತು?
ಕೇಳಿ ಬೇಕಾರೆ ಸರ್, ಹೇಳಿ.
ಗಿಲ್ಲಿಗಿಂತ ದೊಡ್ಡದು ಯಾವ್ದು ಇಲ್ಲ. ಅವರೇ ಬಂಗಾರ, ಅವ್ರಿಗೆ ಯಾವ ಬಂಗಾರ?
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ವಾಪಸ್ ತಗೊಂಡ್ಬಿಟ್ರಾ?
ವಾಪಸ್ ತಗೊಂಡ್ರು ಅನ್ನೋದಕ್ಕಿಂತ ಹಾಕಿದ್ರು ಅಷ್ಟೇ. ಆ ಇದಕ್ಕೆ ಫೋಟೋಗೆ ಗೋಲ್ಡ್ ಆ ಅಂಗಡಿ ಇನಾಗ್ರೇಷನ್ ಅಲ್ವಾ, ಅದಕ್ಕೋಸ್ಕರ ಹಾಕಿದ್ರು ಅಷ್ಟೇ.
ಇನಾಗ್ರೇಷನ್ ಅಲ್ವಾ ಅದಕ್ಕೆ?
ನಾನು ಹಂಗೆ ಅನ್ಕೊಂಡ್ ಇದೇನಪ್ಪ ಇಷ್ಟೊಂದೆಲ್ಲ ಹಾಕ್ತವ್ರೆ, ಕೈಗೆ ಉಂಗ್ರೆ ಎಲ್ಲ ಹಾಕ್ತವ್ರೆ, ಬೇಡ ಬೇಡ ಇಷ್ಟೊಂದ್ ಚೈನ್ ನನ್ನ ಲೈಫಲ್ಲೇ ಫಸ್ಟ್ ಹಾಕಿದ್ದು. ಒಂದ್ ಸಣ್ಣ ಒಂದ್ ಉಂಗ್ರೆ ಇತ್ತು ಅಷ್ಟೇ ನನ್ನ ಬೆಳ್ಳಲ್ಲಿ. ಇಷ್ಟೊಂದು ಹಾಕ್ಬಿಟ್ರಲ್ಲ, ನನಗೆ ತಲೆ ಎಲ್ಲ ಕೆಟ್ಟಾಯ್ತು.
ಕೊಟ್ಬಿಟ್ರೆ ಏನ್ ಮಾಡೋದು ಅಂತ ಆತರ.
ಆಮೇಲೆ ಕೇಳ್ತಾ ಇಲ್ವಲ್ಲ, ಓ ಮೋಸ್ಟ್ಲಿ ನನಗೆ ಇರ್ಬೇಕು, ಕೇಳ್ತಾ ಇಲ್ವಲ್ಲ ನನಗೆ, ಕೇಳ್ತಾ ಇಲ್ವಲ್ಲ ನನಗೆ ಇರ್ಬೇಕು ಅನ್ಕೊಂಡು ಆಮೇಲೆ ಏನ್ ಮಾಡ್ದೆ ಗೊತ್ತಾ, ಎತ್ತಿ ಒಳಕ್ ಹಾಕೊಂಡ್ ಗುಂಡಿ ಹಾಕಬಿಟ್ಟೆ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.